ಹಾಂ, ಯಾವ ಊರು ರೀ ನಿಮ್ದು ರೀ?
ಸರ್ ಸೇಡಮ್ ರೀ.
ಸೇಡಂ ತಾಲೂಕು ರೀ.
ಹಾಂ ರೀ.
ಜಿಲ್ಲಾ ರೀ?
ನರ್ಗುಂದ ರೀ.
ಹಾಂ, ಜಿಲ್ಲಾ ಗುಲ್ಬರ್ಗ ರೀ.
ಇದು ಗುಲ್ಬರ್ಗ ರೀ. ಹಾಂ ರೀ.
ಹಾಂ, ಇದಕ್ಕೆ ನೀವು ಏನು ಮಾಡಿರಿ?
ಮೊದಲು ಒಂದು ಸಲ RPS ತೊಗೊಂಡಿದ್ದೀವಿ ರೀ.
ಹಾಂ
ಒಂದು ಸಲ ಸ್ಪ್ರೇ ಮಾಡೇವಿ ರೀ ಫಸ್ಟು.
ಹಾಂ, ಬೀಜಕ್ಕೆ ಹಚ್ಚಿ ಬಿತ್ತೀರಿ?
ಆಮೇಲೆ ಜರ ಬೀಜಕ್ಕೆ ಬಿತ್ತೀವಿ ರೀ.
ಹಾಂ, ಹೌದು ಹೌದು ಹೌದು. ಈ RPS 76 use ಮಾಡಂದ್ರೆ ನಿಮ್ಗೆ ಹೆಂಗೆ ಅನಿಸ್ತದ ರೀ?
ಈಗ ಮತ್ತು ಬೆಳೆ ನೋಡ್ರಿ, ನಿಮ್ಮ ಎದುರೇ ಕಾಣಕತ್ತಲ್ಲ ರೀ, ಇಷ್ಟೆಲ್ಲ ಸರಿಯಾಗಿ ಆಗ್ಯದ ರೀ. ಮೊದಲ ಥರ ಇದ್ದಿದ್ದಿಲ್ಲ.
ಹಾಂ
ಈಗ ಮತ್ತು ಇದು ಹಾಕಿ ನಮ್ಮ ಫ್ರೆಂಡ್ ಇದ್ರೆ ಹೇಳಿದ್ರಿ ರೀ ಹೊಲದಾಗ.
ಹಾಂ ಹಾಂ ಹ್ಞೂ,
ನಾನು ಹಾಕಿ ಬಿತ್ತರಿ. ಮತ್ತು ಆಜು ಬಾಜುರು ಹೇಳಕತ್ತೀನಿ ನಮ್ಮ ದೋಸ್ತರಿಗೆ.
ಹೌದೇನು ರೀ?
ಹಾಂ ರೀ, ಇಲ್ಲಿ ರೈತರಿಗೆಲ್ಲ ಹೇಳಕತ್ತೀನಿ ರೀ ನಾ ಭೀ.
ಹಾಂ ಹಾಂ. ಇಲ್ಲ, ಈಗ ಬ್ಯಾರೆದವ್ರ ಬೆಳೆ ಕಂಪೇರ್ ಮಾಡಿದ್ರೆ ನಿಮ್ಮ ಬೆಳೆ ಕಂಪೇರ್ ಮಾಡಿದ್ರೆ ಹೆಂಗೆ ಅನಿಸ್ತದ ರೀ?
ಈಗ ನಮ್ಮ ಬೆಳೆ ನೋಡಿದ್ರೆ ನಮ್ಮ ಲೆಕ್ಕಕ್ಕೆ ಕರೆಕ್ಟ್ ಅದ ರೀ ಸದ್ಯಕ್ಕೆ. ಅದ್ರ ಮೊದ್ಲಿನ್ಕಿನ್ನ ಈಗ ಬೆದ್ರಿನ ಆಗ್ಯದ ರೀ ಹೊಲ.
ಹ್ಞೂ
ಈಗ ತೊಗರಿ ನೋಡಿರಿ ಸರಿಯಾಗ್ಯದ.
ಹಾಂ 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 ಹ್ಞೂ
ಮೊದಲು ಒಂಚರ ಜರ ಹೈಟ್ ಕಮ್ಮಿ ಬರ್ತೈತಿ ರೀ. ಈ ಸಲ ಬುಕ್ಕುಳ್ ಬಿತ್ತಣಿಕೆ ಎಲ್ಲ ನೋಡ್ರಿ ಹೆಂಗೆ ಆಗ್ಯದ.
ಹೌದು ಹೌದಲ್ಲ ರೀ.
ಹಾಂ ರೀ, ಇದೆಲ್ಲ ಹೈಟ್ ಆಗ್ಯದ ರೀ.
ಹಾಂ, ರೈಟ್ ಆಗ್ಯದಲ್ಲ ರೀ.
ಮೊದ್ಲಿನ ಗತಿ ಇಲ್ಲ ರೀ.
ಹಾಂ ಹಾಂ. ನೀವು ಏನು ಹೇಳ ಬಯಸ್ತೀರಿ ರೈತರಿಗೆ ನಿಮ್ಮ ಆಸ್ಪಾಸ್?
ಈಗ ಇದು ಎಲ್ಲರೂ ಯೂಸ್ ಮಾಡಲಿ ಅಂತೇಳಿ ಬಯಸ್ತೀನಿ ರೀ ನಾ.
ಎಲ್ಲರೂ ಯೂಸ್ ಮಾಡ್ರಿ ಅಂತ ಹೇಳ್ತಾರೆ.
ನಮ್ಮ ಗತಿ ಎಲ್ಲರೂ ಇನ್ನೊಬ್ರು ಯೂಸ್ ಮಾಡಲಿ ಅಂತ ಹೇಳ್ತೇನೆ.
ಹಾಂ, ಅಂದ್ರೆ ರೈತರು ಒಳ್ಳೆ ಒಳ್ಳೆ ಬೆಳೆ ತೊಗೊಳ್ರಿ, ಬೆಳೀರಿ, ಆರ್ಥಿಕ ಮಟ್ಟ ಬೆಳೆದಿಲ್ಲ ರೀ ಅವರು.
ಹಾಂ ಹಾಂ ರೀ, ಹಾಂ ರೀ. ಮೊದಲೇ ಬೆಳಿಲ್ಲ ರೀ.
ಹ್ಞೂ
ಯಾಕಂದ್ರೆ ಮೊದಲೇ ಒಂದೊಂದು ಸಲ ಮಳೆ ಇರಲ್ಲ, ಬೆಳೆ ಇರಲ್ಲ. ಒಂದೊಂದು ಸಲ ಈ ಸಲ ಮಳೆನೂ ಆಗ್ಯದ.
ಹ್ಞೂ
ಅದು ಪುಣ್ಯವಂತರ್ಗೆ ಇದೊಂದು ಕೊಟ್ಟು ಕಿಸಿ ನಮಗೂ ಜರ ಸರಿ ಆಗ್ಯದ ರೀ ಇದು.
ಹ್ಞೂ ಹ್ಞೂ ಆಯ್ತು, ಓಕೆ, ನಮಸ್ಕಾರ.
ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ ರೀ ಇದು ಮಾಡಲಿ ಅಂತೇಳಿ. ನಮಸ್ಕಾರ.
ನಮ್ಮ ಜೈ ಧನ್ವಂತ್ರಿ.